ಸ್ವಾಮಿಯೇ ಸತ್ಯನಿಲಯದ 18 ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ನೋಡಿ, ಬೆಳಗ್ಗೆ ನಿಮಿಷಾಂಬ ಟೆಂಪಲಲ್ಲಿ ಇದ್ದೀವಿ ಇವಾಗ. ನಿಮಿಷಾಂಬ ಟೆಂಪಲಲ್ಲಿ ನೋಡಿ, ಇಲ್ಲಿದ್ದ ಬಸ್ ನಮ್ಮದು. ಎಲ್ಲ ಇಷ್ಟೊತ್ತನಕೆಲ್ಲ ಫುಲ್ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದಾಯಿತು. ತರಕಾರಿ ಎಲ್ಲ ಹೆಚ್ಕೊಂಡು ಈಗ ನೋಡ್ರಿ ಇಲ್ಲಿ ನಮ್ಮ ಜಯದೇವ್ ಸ್ವಾಮಿಯವರು ಟೊಮೆಟೊ ಕರಿ ಮಾಡ್ತಿದ್ದಾರೆ.
20 ಕಿಲೋಮೀಟರ್ ಹೋದಂಗೂ ಬಂದಂಗೂ ಗೊತ್ತಾಗಲ್ಲ.
ಇವರು ಟೊಮೆಟೊ ಕರಿ ಮಾಡ್ತಿದ್ದಾರೆ. ಈ ಕಡೆ ನಮ್ಮ ಮದನ್ ಸ್ವಾಮಿಯವರು ರೈಸ್ ಬಾತ್, ಟೊಮೆಟೊ ರೈಸ್ ಬಾತ್ ಮಾಡ್ತಿದ್ದಾರೆ.
ಅರ್ಶಿನ ಪುಡಿ ಬೇಡ, ಬೆಳಕ್ ಬರ್ತಾ ಇಲ್ಲ ಅನ್ಸುತ್ತೆ.
ರೊಟ್ಟಿಗೆ ಟೊಮೆಟೊ ಕರಿ ಇದು, ಅಲ್ಲಿ ಟೊಮೆಟೊ ರೈಸ್ ಬಾತ್ ಮದನ್ ಸ್ವಾಮಿಯವ್ರದ್ದು.
ಅಲ್ಲ, ಇದು ಬೆಳಕ್ ಬರ್ತಾ ಇಲ್ಲ ಅನ್ಸುತ್ತಲ್ಲ.
ಪರವಾಗಿಲ್ಲ. ಹಾಂ ಜಯ ಸ್ವಾಮಿಯರೇ, ನಿಮ್ಮದು ಟೊಮೆಟೊ ರೆಡಿ ಆಯ್ತಾ?
ಹಾ, ರೆಡಿ.
ಹಾಂ, ಟೊಮೆಟೊ ಕರಿ ರೆಡಿ. ಈಗ ಇದನ್ನ ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಇವಾಗ ದರ್ಶನ ಮುಗಿಸ್ಕೊಂಡು ಏನು ಮಾಡೋದು, ಸೇವನೆ ಮಾಡೋದು.
ನಿಮಿಷಾಂಬ ಟೆಂಪಲ್ಗೆ ಹೋಗಿ ಬಂದು
ಅಲ್ಲಿ ನಿಮಿಷಾಂಬ ಇದು ಆಗುತ್ತೆ ಆಮೇಲೆ. ಇಲ್ಲಿ ನೋಡಿ ಪ್ರಶಾಂತ್ ಸ್ವಾಮಿ ನಿಂತಾರೆ. ಪ್ರಶಾಂತ್ ಸ್ವಾಮಿಯರೇ, good morning.
ಗುರು ಮದನ್ ಸಾಂಬಾರ್ದು,
Good morning.
ಏ ಫುಲ್ ಮಾರ್ಕೆಟ್ ಜೋರ್ ಐತ್ ಮದನ್ ಸಮಯ.
ಮದನ್ ಸಾಂಬಾರ್ದು ರೈಸ್, ಟೊಮೆಟೊ ರೈಸ್
Madan ಸ್ವಾಮಿಯವ್ರು ಫುಲ್ ರೈಸ್ ಬಾತ್ ಏನೋ ಆಗ್ತೈತಿ. ತೋರ್ಸ್ರಿ ಸ್ವಲ್ಪ ತೆಗೆದು ಹೆಂಗಾಯ್ತು ನೋಡೋಣ. ಬ್ಯೂಟಿಫುಲ್ ಬಿಡು, ಆಗ್ತೈತಿ. ಆಗ್ಲಿ ಆಗ್ಲಿ, ಮೆಲಕ್ ಆಗ್ಲಿ. ನೋಡಿ ಗುರುಸ್ವಾಮಿಯವ್ರು ಕೋಲ್ ಕಾಡಾಡ್ತಾರಲ್ಲ, ಕೋಲ್ ಹಿಡ್ಕೊಂಡಾಗ.
ಕೋಳಲ್ಲ, ಅದು ಲೈಟರ್.
ಲೈಟ್ರಾ? ಓಕೆ.
ಓಂ ಸ್ವಾಮಿ ಶರಣಮಯ್ಯಪ್ಪ. ನಾವು ಬೆಳಗಿನ ಸೇವಾರ್ಥಕ್ಕೆಲ್ಲ ರೆಡಿ ಮಾಡಿಬಿಟ್ಟು ನಿಮಿಷಾಂಬ ಟೆಂಪಲ್ ಹತ್ರ ಇರುವ ನದಿಯಲ್ಲಿ ಮಡಿ ಆಗ್ಬಿಟ್ಟು ಅಯ್ಯಪ್ಪ ಸ್ವಾಮಿಗೂ ಅಲಂಕಾರ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಪಡೆದು ಶರಣು ಕೂಗಿ ಇಲ್ಲಿಂದ ನಾವು ಶ್ರೀ ನಿಮಿಷಾಂಬ ದೇವಿ ಟೆಂಪಲ್ ಕಡೆ ಹೊರಟ್ವಿ. ನಿಮಿಷಾಂಬ ದೇವಿಯ ದರ್ಶನ ಪಡೆದು ಹೊರಗಡೆ ಬಂದ್ವಿ. ನಮಗೆ ಪ್ರಸಾದ ಕೂಡ ಸಿಕ್ತು. ಅಲ್ಲಿಂದ
ನಾವೀಗ ನೋಡಿ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಟೆಂಪಲಿಗೆ ಬಂದಿದ್ದೀವಿ.
ಓಂ ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ನಿಮಿಷಾಂಬ ಟೆಂಪಲ್ ಬಿಟ್ಟು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಇವಾಗ ಇಲ್ಲಿಂದ ಹೊರಟು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಸ್ನೇಹಿತರೆ. ಬನ್ನಿ ಹೋಗೋಣ. ನಾವು ನಿಮಿಷಾಂಬ ಟೆಂಪಲಲ್ಲೇ ಎಲ್ಲ ಮಡಿಯಾಗಿ ಹೊಳೆಯಲ್ಲಿ ಮಡಿ ಆಗ್ಬಿಟ್ಟು ಫುಡ್ ಕೂಡ ಅಲ್ಲೇ ಪ್ರಿಪೇರ್ ಮಾಡಿದ್ವಿ. ಈಗ ಅಲ್ಲಿಂದ ಬಿಟ್ಟು ಶ್ರೀರಂಗಪಟ್ಟಣ ಬಂದಿದ್ದೀವಿ. ಶ್ರೀರಂಗಪಟ್ಟಣದಿಂದ ಇವಾಗ ಚಾಮುಂಡೇಶ್ವರ ಬೆಟ್ಟಕ್ಕೆ ಹೋಗಕ್ಕೆ ಬನ್ನಿ ಹೋಗೋಣ.
ಓಂ ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಇದ್ದೀವಿ. ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಇಲ್ಲೇ ಹೊರಗಡೆನೆ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ರಶ್ ಇರೋದ್ರಿಂದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡೋಣ ಬನ್ನಿ.
ನಾವು ಹೋದ್ ಸತಿ ಬಂದಾಗ ಇಷ್ಟೇ ಹೋಗಿ ಎಲ್ಲ ಹೋಗೋಣ.
ನೋಡಿ ಕ್ಯೂ ಇಲ್ಲಿದೆ.
ಫಸ್ಟ್ ಟೈಮ್ ಬಂದು ಹೋಗಿದ್ದೆ, ಹೋಗಿದ್ದು ಲಾಸ್ಟ್ ಟೈಮ್ ಬಂದು ಹೋಗಿದ್ದೆ.
ಇಲ್ಲೇ ನಿಮ್ಮ ಹೆಸರಿದೆ ನೋಡಿ, ಜಯ ಅಂತ ಹೇಳಿ ಅಷ್ಟೇ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ನೋಡ್ರಿ ನಂದಿ.
ಸ್ವಾಮಿ ಸ್ವಾಮಿ
ಮೊಬೈಲ್ ಕಸ್ಕೊಂಡ್ ಹಂಗೆ ಹೋಗ್ಬಿಟ್ರೆ ಸ್ವಾಮಿ. ಅಲ್ಲೋಡದು ಮೊಬೈಲ್ ತಗೊಂಡ್ ಹಂಗೆ ಹೋಗ್ಬಿಡ್ಬೇಕಂತ ಯಾಕೆ ಹೇಳ್ತೀರಿ ಮದನ್ ಸ್ವಾಮಿ.
ಅಣ್ಣ.
ಇವಾಗ ಸೇವಾರ್ಥಕ್ಕೆ ನಿಲ್ಸಿದ್ದಾರೆ. ಬೆಳಗ್ಗೆ ರೆಡಿ ಮಾಡಿದ್ವಲ್ಲ, ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಟೈಮ್ ಬಂದ್ಬಿಟ್ಟು 9:45. ನಿಮಿಷಾಂಬ, ಆಮೇಲೆ ರಂಗನಾಥ ಸ್ವಾಮಿ, ಚಾಮುಂಡೇಶ್ವರಿ, ಆಮೇಲೆ ನಂದಿ, ಇದೆಲ್ಲ ದರ್ಶನ ಆಯಿತು. ಆಗ್ಬಿಟ್ಟು ಇವಾಗ ಸೇವಾರ್ಥಕ್ಕೆ ನೋಡಿ ಎಲ್ಲ ಇಳಿಸ್ತಾ ಇದ್ದಾರೆ, ತೆಗಿತಾ ಇದ್ದಾರೆ.
ಒಳಗೆ ಹೋಗಿ ನಿಲ್ಸಿ ಬಂತು ವಾಪಸ್ ಬಂದ್ರಿ.
ನೋಡ್ರಿ ನೀರಿನ can
first pot ತಡ್ರಿ,
ಪಾಟ್ ಪಾಟ್ ಕೊಡಪ್ಪ.
ಏ ಅದನ್ನ ಯಾಕೆ ತಗತ್ರಿ?
ಪಾಟ್ ಕೊಟ್ರೆ ಪಾಟ್ ಹಿಂಗ್ ಉದ್ದಕ್ಕೆ ಹಾಸ್ಬಿಡ್ರಿ.
ಏ ಅದ್ರ ಮೇಲೆ ಇದೆ ರೀ.
ಅಯ್ಯಪ್ಪ ಪಾಟ್ ಬೇಡಪ್ಪ, ಎಲ್ಲ ಕೆಟ್ಟೋಗ
ಏನಾಗಲ್ಲ ಹಿಂಗೆ ಇರೋದ, ಏನಾಗತ್ತೆ?
ಎಲ್ಲ ಕೊಳಕತ್ತಲ್ಲ.
ಬೆಳಗ್ಗೆ ತರಕಾರಿ ಹೆಚ್ಚಕ್ ಹೇಳಿದ್ದಲ್ಲ ಗುರು, ತರಕಾರಿ ಹೆಚ್ಚಕ್ ತಗೊಂಡಿದ್ದಲ್ಲ ಅವನ ಹಾಕನಲ್ಲ.
ಹಾ ಹ್ಞೂ ಅವನೇ
ಮತ್ ಇವೇ ಅವು.
ಹಿಂಗ ಹಾಕ್ಯಂಡ್ ಹಾಕ್ಯಂತ ಇದ್ರ ಮೇಲೆ ಇಲ್ಲ ಕಟ್ತೆ ಹಂಗೆ.
ಎಲ್ಲ ಐಟಮ್ ಇಲ್ಲಿ ಸ್ಟೋರ್ ಆಗಿದೆ. ಗ್ಯಾಸು, ನೀರಿನ ಕ್ಯಾನ್ ನೋಡ್ರಿ. ಅವ್ರು ಅಲ್ಲಿ ನಿಂತ್ಕೊಂಡು ಏನೋ ಮೀಟಿಂಗ್ ಮಾಡ್ತಾವ್ರ ನೋಡ್ರಿ. ಇಲ್ಲಿ ಬಂದು ಕೆಲಸ ಮಾಡ್ಬೇಕು ಅನ್ನೋದಲ್ಲ ಸ್ವಾಮಿಯರು. ಅಲ್ಲಿ ಬರೇ ರೇ ಇಲ್ಲಿ ಬಂದು ಏನಾರು ಕೆಲಸ ಮಾಡೋದ್ ಕಲೀರಿ. ಯಾವಾಗ ನೋಡ್ರಿ ಬರೇ ಮೀಟಿಂಗ್ ಮಾಡದೆ, ಇದು ಮಾಡದೆ.
ಏನು ಸ್ವಾಮಿ ಏನು ಹೇಳ್ರಿ?
ಬಂದು ಕೆಲಸ ಮಾಡೋದ್ ಕಲೀರಿ.
ಎಲ್ಲ ಮಾಡೀವ್ರಿ ಸ್ವಾಮಿ ನಾವಲ್ಲೇ.
ಏನ್ ಮಾಡಿರಿ?
ಟೊಮೊಟೊ ಹೆಚ್ಚಾರೆ.
ಹಾ ಮತ್ತೆ
ಏನು ಮಾಡ್ಬೇಕೆಲ್ಲ ಮಾಡಿ, ಎಲ್ಲ ಮಾಡೀವಿ ನಾವಲ್ಲೇ. ಈಗ ಆರಾಮದೀವಿ.
ಮಾಲೆ ಒಳಗ ಕೇಳ್ರಿ ನಿಮ್ಗೂ, ನೀವು ಮಾಲೆ ಹಾಕಿದ್ರಿ ಅಂತ ಗೊತ್ತು.
ಬೆಳಿಗ್ಗೆ ಮಾಡ್ಲಾರ್ದ್ರ ಇಲ್ಲಿ ಹಿಂಗೆ ಅಡ್ಡಾಡ್ತದ ನೋಡ್ರಿ. ಹ್ಞೂ.
ಬನ್ನಿ ಬನ್ನಿ, ಸೇವಾರ್ಥ ಮಾಡೋಣ. ಓಕೆ.
ಏನು ಪೂಜೆ ಮಾಡಿರಿ?
ಇನ್ನೂ ಒಂದ್ ಬೇಕಾದ್ರೆ ಇನ್ನೊಂದು ಕಟ್ ಮಾಡ್ರಿ, ತೊಂದ್ರೆ ಇಲ್ಲ.
ಟೊಮೊಟೊ ಕರಿ.
ಕುತ್ಕ ಮಣಿಕಂಠ.
ಇದು ಟೊಮಟೊ ರೈಸ್.
ರೈಸ್ ಭಾಳ ಕಮ್ಮಿ ಆತ.
ಬಿಸಿಬೇಳೆ ಭಾತ. ಹಾ, ಸ್ವಾಮಿಗಳು ಹೇಳ್ತಿದ್ದಾರೆ ಇದು ಬಿಸಿಬೇಳೆ ಭಾತು.
ಮಣಿಕಂಠ, ನೀನೇನ್ ತಿಂತೀಯಾ?
ರೊಟ್ಟಿ ಮಲ್ಲೆ
ನಾನು ಬುಡಿ ಬುಡಿ.
ಹಾ, ಏನು
ಇದು ಕುತ್ಕಲಿ ಕುತ್ಕ ಮಾತಾಡೋದು ಏನು ಕೇಳ್ದಲ್ಲ.
ಏನ್ ಏನ್ ತಿಂತೀಯ ಇವಾಗ?
ಹೇಳು, ಏನೇ ಊಟ ಮಾಡ್ತೀವಿ ಅಂತ. ರೊಟ್ಟಿ ಹೇಳ್ರಿ ನೀಟಾಗಿ.
ಹಾ, ಹೇಳ್ರಿ ಬೇಗ.
ರೊಟ್ಟಿ,
ಹಾ,
ರೊಟ್ಟಿ, ಪಲ್ಯ,
ಟೊಮಟೊ ರೈಸ್.
ಮೊಸರು, ಚಟ್ನಿ ಪುಡಿ, ರೈಸ್.
ಟೊಮೊಟೊ ರೈಸ್.
ಹಾ, ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಸ್ನಾನ ಮಾಡಿದ್ ನಾವೆಲ್ಲ ಮಡಿ ಆದ್ವಲ್ಲ?
ನಿಮಿಷಾಂಬ ಟೆಂಪಲ್ ಹೇಳ್ರಿ, ಹೇಳ್ಬೇಕು.
ಹಾ ಹಾ,
ನಿಮಿಷಾಂಬ ಟೆಂಪಲ್, ನಿಮಿಷಾಂಬ
ಚೆನ್ನಾಗಿತ್ತ?
ನಿಮಿಷಾಂಬ ಟೆಂಪಲ್.
ಟೆಂಪಲ್.
ಹ್ಞೂ, ಚಳಿ ಇತ್ತ?
ಚಳಿ ಇರಲಿಲ್ಲ.
ಇಲ್ಲಪ್ಪ.
ಇಲ್ಲ, ಚೆನ್ನಾಗಿತ್ತ? ಹಾ,
ಸಮಯ ಕಣೆ ಸಮಯ.
ಬರ್ರಿ ಕಂಜಮ್ಮ.
ಸ್ವಾಮಿ ಶರಣಂ. ನಾವಿವಾಗ ನಂಜನಗೂಡಲ್ಲಿದ್ದೀವಿ. ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ಟೆಂಪಲಲ್ಲಿದ್ದೀವಿ. ಇವಾಗ ದರ್ಶನ ಮಾಡ್ಕೊಂಬಿಟ್ಟು ಇಲ್ಲಿಂದ ಮತ್ತೆ ಬಿಡಬೇಕು. ಬನ್ನಿ ದರ್ಶನಕ್ಕೆ ಹೋಗೋಣ. ನೋಡಿ, ನಮ್ಮ ಮಣಿಕಂಠ ಅಲಂಕಾರ ಆಗಿದೆ ಆಲ್ರೆಡಿ. ಅಲ್ಲೇ ಆನ್ the way ಅಂದರೆ ಬಂಡೀಪುರದಿಂದ, ಅಂದರೆ ಇದರಿಂದ ಬಂಡೀಪುರನೂ ಅಲ್ಲ, ನಂಜನಗೂಡಿಂದ ಒಂದು 30 ಕಿಲೋಮೀಟ್ರಲ್ಲಿ ಈ ಪ್ಲೇಸ್ ಸಿಗುತ್ತೆ, ರಾಮ ಟೆಂಪಲ್ ಅಂತ. ಇಲ್ಲಿ ನಾವು ಸಂಜೆ ಮಡಿ ಆಗ್ಬಿಟ್ಟು ಬಂಡೀಪುರ ಇಂದ ಅಂದರೆ ನಂಜನಗೂಡಿಂದ ಒಂದು 80 ಕಿಲೋಮೀಟರ್ಸ ನಿಯರ್, ಇನ್ನು ಒಳಗಡೆನೆ ಅನಿಸುತ್ತೆ. ಅಲ್ಲಿದೆ ರಾಮ ಟೆಂಪಲ್ ಅಂತ. ಇಲ್ಲೆಲ್ಲ ಇವಾಗ ಮಡಿ ಆಗ್ಬಿಟ್ಟು ಇವಾಗೆಲ್ಲ ಅಲಂಕಾರ ಆದರು ಸ್ವಾಮಿಯರು. ನೋಡ್ರಿ, ಎಲ್ಲ ಅಲಂಕಾರ ಆಗಿದ್ದಾರೆ. ಅಲಂಕಾರ ಆಗ್ಬಿಟ್ಟು ಇವಾಗ ಶರಣ ಹೋಗ್ಬೇಕು.
ಅಲ್ಲಿ ಮತ್ತೆ ರಿಕಾಪ್ ಹೋಗಿ
ನೋಡಿ, ಪ್ರೇಮ್ ಸ್ವಾಮಿಯರು ಲೇಟಾಗಿ ಬಂದ್ರಲ್ಲ,
ಸೀದಾ ನೀರೊಳಗೆ
ಯಾರು ನೋಡಿಲ್ಲಪ್ಪ, ಏನಾಗಿಲ್ಲ ಬಿಡ್ರಿ ಅಂತ ಎಲ್ಲ ಮಗು ಮಾಡಲ್ಲ ಹಂಗೆ.
ಹಂಗಾಗಿ ಈಗ ಆಗ್ತಾ ಇದಾರೆ.
ಹಂಗ ನೀರೊಳಗೆ ಹಂಗೆ ಹೋಗ್ತು.
ಸ್ವಾಮಿ ಚೆನ್ನಾಗ್ ಗೊತ್ತು.
ಕುಂಕುಮ ಎಲ್ಲ ಐತಿ.
ಹಾಂ, ಸ್ವಾಮಿಯರು ಹಿಂಗೆ ಲೇಟ್ ಲೇಟಾಗಿ ಬರ್ತಾರೆ.
ನೀನ್ ಹಚ್ಕಯ್ಯಪ್ಪ ತಮ್ಮ ಇಲ್ಲಿ ಬಾ ಇಲ್ಲಿ.
ಕುಂಕುಮ ಐತಿ, ಗಂಧೆಲ್ಲ ಐತಿ ಅಂತ ಕೇಳ್ತಾರೆ.
ಗಂಧ ಹಚ್ಕಯ್ಯಪ್ಪ ಫಸ್ಟ್.
ಕುಂಕುಮ ಎಲ್ಲ ಅಂತ ಕೇಳಿದ್ರೆ ಸ್ವಾಮಿ.
ಹಾಂ, ಅಲ್ಲ ಅದೇ ಮತ್ತೆ ಲೇಟಾಗಿ ಮಾಡ್ತಿರಲ್ಲ, ಅದಕ್ಕೆ ನಿಮಗೆ ಏನು ಸಿಗಲ್ಲ. ಮತ್ತೆ ಹಚ್ಚಕ್ಕೊಬ್ರು ಬೇಕು ಇವ್ರಿಗೆ. ನೋಡ್ರಿ ಈಗ ಹಿಂಗೆ.
ಕುಂಕುಮದ ಆತನ್ ಕೇಳ್ರಿ. ಆದ್ರೆ
ನಮ್ಮ ಇದ್ರದ್ದು ಏನ ಅಂತಾರಲ್ಲ, ಪಟ್ಟದ ಆನೆ ಇದ್ದಂಗೆ ಸ್ವಾಮಿಯರು.
ಏನ್ರಿ ಬಾಯಿಲಿಂದೆ ಮಣಿಕಂಠ ಬಾಯಲ್ಲಿ
ಪಂದಳ ಕಂದದಕ್ಕೆ ಪಟ್ಟದ ಆನೆ ಇದ್ದಂಗೆ ಸ್ವಾಮಿಯರು.
10 ಆನೆ ಬಲವುಳ್ಳ ಭೀಮ. ಸ್ವಾಮಿ, 10 ಆನೆ ಬಲವುಳ್ಳ ಭೀಮ.
ಹಾ,
ಇಲ್ಲ ಕೈಯಾಗೈತ್ ನೋಡಯ್ಯಪ್ಪ ಹಿಂದೆ.
ಇದು
ಎಲ್ಲೈತಿ ನೀರು?
ಮಲ್ಲಿಕಾರ್ಜುನ ಸ್ವಾಮಿ, ಅವನೇ ನೀರ್ ತಂದ್ರಲ್ಲ ಇಲ್ಲಿ.
ಮ್ಯಾಕೆ ಅವಾಗಿಂದ ಬಿಡ್ತಾ ಇಲ್ಲ ಸುಮ್ಮನೆ.
ನೀರ್ ತಂಬಲ್ ನೀರ್ ತಂದ್ರಲ್ಲ.
ಹಾ, ಅರುಣ್ ಸ್ವಾಮಿ ತಂದಿದ್ದು. ಅಯ್ಯಪ್ಪ ನೀರಲ್ಲಿಕ್ಕೆ.
ಕಚ್ಕೋಬೇಕು.
ಹಂಗೆ ಹಾಕ್ಬಾರ್ದು.
ನೀನ್ ಹಚ್ಚದೆ.
ಹ್ಞೂ, ಹಾಕ್ಯಾರ. ಎಲ್ರು ಬಂದ್ರ?
ಹಾ.
ಸ್ವಾಮಿ.
ಓಂ ಸ್ವಾಮಿ.
ಓಂ ಸ್ವಾಮಿ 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 ಓಂ ಸ್ವಾಮಿ. ಪನ್ನುಕೂಜಿ ಶ್ರೀ ರಾಮ ಕ್ಷೇತ್ರ. ಇಲ್ಲೇ ನಾವು ಇವತ್ತು ಇದನ್ನು ಮಾಡೋದು. ಇದು ಬಂಡೀಪುರ ಫಾರೆಸ್ಟ್ ರೋಡು. ಇಲ್ಲ ಐತೆ ನೋಡ್ರಿ, sabarimala ಯಾತ್ರಿಗಳ ವಿಶ್ರಾಂತಿ ಕೇಂದ್ರ. ಚುಂಗುಳಿ ಮುತ್ತಂಗ ವಯನಾಡ್, ಕೇರಳ, ವಯನಾಡ್. ಇಲ್ಲಿದ್ದೀವಿ ಇವಾಗ. ದೇವರ ದರ್ಶನ ಮಾಡ್ಕೊಂಬಿಟ್ಟು ಇಲ್ಲಿಂದ ಬಿಡೋದು.
ಫಾರೆಸ್ಟ್ ಇದು ಇಲ್ಲ ನೋಡಿ, ಫಾರೆಸ್ಟ್ ರೋಡ್ ನೋಡಿ ಹಂಗೆ.
ನಾಳೆ ಬೆಳಗ್ಗೆ ದೊಡ್ಡ ಪಾದ ಸ್ಟಾರ್ಟ್ ಆಗುತ್ತೆ ಸ್ವಾಮಿ. ನೋಡ್ರಿ, ಮಣಿಕಂಠ ಸ್ವಾಮಿ ದೊಡ್ಡ ಪಾದ ಮಾಡ್ತಾ ಇದ್ದಾರೆ.
ಹಳದಾ ನದಿ ದಾಟದಕ್ಕ ದಾಟಿದ ಮೇಲೆ ಹೆಂಗಾರ ನಡೀತೈತೆ.
ರಾಮ ಟೆಂಪಲ್ ನೋಡಿ, ಶ್ರೀರಾಮ ಟೆಂಪಲಲ್ಲಿ ಗಂಧ ಹೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸ್ವಾಮಿಗಳು ಇಲ್ಲಿ ಬರ್ಬೋದು, ವಿಶ್ರಾಂತಿ ಆರಾಮ ತಗೋಬೋದು. ತುಂಬ ನೀಟಿದೆ ನೋಡಿ. ಇದು ಈ ಕಡೆ ಹೊಳೆ ಸಹಿತ ಇದೆ, ಬಟ್ ನೀರು ಒಂದು ಸ್ವಲ್ಪ ಅಷ್ಟು ಕ್ಲೀನ್ ಇಲ್ಲ. ಓಕೆ, ಪರವಾಗಿಲ್ಲ. ಸ್ನಾನ ಮಾಡೋಕ್ಕೆ ಆಗಲ್ಲ, ನೀಟಿಲ್ಲ ಅನ್ನೋದಕ್ಕಿಂತ ಸ್ನಾನ ಮಾಡೋಕ್ಕಾಗಲ್ಲ, ತುಂಬ ಕಮ್ಮಿ ಇದ್ದಾವೆ. ಸೊ ಹಂಗಾಗಿ ಆ ಕಡೆ ಎಲ್ಲ ವ್ಯವಸ್ಥೆ ಇದೆ ತುಂಬ ಚೆನ್ನಾಗಿ, ಆ ಕಡೆನೇ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಹಿಂಗಿದೆ ಸೇತಾದೇವಿ ಹನುಮಾನ್ ಟೆಂಪಲ್, ಹನುಮಾನ್ ಟೆಂಪಲ್ ನೋಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
ಹೌದು,
ಮತ್ತು ಮುಂದಿನ ವಿಡಿಯೋ ನಮ್ಮದು ಎರಿಮಲೆಯಲ್ಲಿ ದೊಡ್ಡ ಪಾದ ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ಬೆಳಗ್ಗೆ ಬೆಳಗ್ಗೆ ನಾಳೆ.
ನಾಳೆ ಮಾರ್ನಿಂಗಿಂದ ದೊಡ್ಡ ಪಾದ ಸ್ಟಾರ್ಟ್ ಆಗುತ್ತೆ. ಸೊ ದೊಡ್ಡ ಪಾದ ಮಾಡೋದು ನೋಡೋಣ, ಅದೆಲ್ಲ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಹ್ಞೂ
ನಮ್ಮ ಚಾನಲ್ ಎಲ್ಲರೂ ಲೈಕ್ ಮಾಡಬೇಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಸ್ವಾಮಿ ಶರಣು.
ಹ್ಞೂ ಓಕೆ, ಬನ್ನಿ ಹೋಗೋಣ.